ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ, ಕಲ್ಪತರನಾಡು, ತುಮಕೂರು ಜಿಲ್ಲೆ, ಮಧುಗಿರಿ ತಾಲೂಕು, ಮಿಡಿಗೇಶಿ ಹೋಬಳಿ, ರೆಡ್ಡಿಹಳ್ಳಿಯಿಂದ. ಯಾಕೋ ಈ ಸಲ ಬಿಗ್ ಬಾಸ್ ಸೀಸನ್ ಕಾಂಪ್ಲಿಮೆಂಟ್ರಿ ಕೊಡಬೇಕು ಅಂತ ಅನಿಸ್ತು, ಅದಕ್ಕೆ ಕೊಡ್ತಾ ಇದ್ದೀನಿ. ಮಾಮೂಲಿ ಯಥಾಸ್ಥಿತಿ ಕಲಾ ಮಾಧ್ಯಮದವ್ರು ಬರ್ತಾರೆ, ಸಿನಿ ರಂಗದವರು, ಧಾರಾವಾಹಿಗಳು ಅವರು ಎಲ್ಲ ಬರ್ತಾರೆ. ಅದರಲ್ಲಿ ಕೀರ್ತಿರಾಜ್, ಸುರೇಶಣ್ಣ, ಮೋಕ್ಷಿತ್ ಅವರು, ಭವ್ಯ ಅವರು, ಧನರಾಜ್ ಆಚಾರ್, manjanna ತಮ್ಮ ಪ್ರತಿಭೆಯ ಮೂಲಕ ಬಿಗ್ ಬಾಸಲ್ಲಿ ಇದಕ್ಕೆ ನಾವೇ ಬಾಸ್ ಅಂತ ತೋರಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ danaraj achar ಅವರು ಸಹ ಸರಳ ವ್ಯಕ್ತಿತ್ವದೊಂದಿಗೆ ಮಲೆನಾಡಿನ ಸೊಬಗು ಹಾಗೂ ಬುದ್ಧಿವಂತಿಕೆಯ ಮೂಲಕ ಹಾಗೂ hanumanthannaನ ದೋಸ್ತಿ ದೋಸ್ತಿ ಅನ್ಕೊಂಡು ಆಟ ಆಡೋ ಮುಖಾಂತರ ಆಟ ಆಡ್ತಾ ಇದ್ದಾರೆ. ನನಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು chaitra kundapura ಅವ್ರ ಮೇಲೆ. ಯಾಕಂದರೆ ಸಿಕ್ಕ ಅವಕಾಶನ ಚೆನ್ನಾಗಿ ಉಪಯೋಗಿಸ್ಕೊಂತಾರೆ ಅಂದ್ಕೊಂಡಿದ್ದೆ. ಮತ್ತು ಹಾಗೂ ಅವರ ಸರಸ್ವತಿನ ಚೆನ್ನಾಗಿ ಹೋಲಿಸ್ಕೊಂಡಿದ್ದಾರೆ. ಇತಿಹಾಸ, ಆ ಧರ್ಮದ ಆಚಾರ ವಿಚಾರ, ಇಲ್ಲಾಂದರೆ ಸಣ್ಣ ಸಣ್ಣ ಪ್ರೇರಣೆ ಕೊಡುವ ಕತೆಗಳ ಮೂಲಕ ಒಟ್ಟಾರೆ ಜ್ಞಾನವೇ ಶ್ರೇಷ್ಠ, ಜ್ಞಾನವೇ ಬಾಸ್ ಅಂತ ಪ್ರೂವ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆದರೆ ತಕ್ಕ ಮಟ್ಟಿಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇನ್ನೊಂದು ವಿಶೇಷ ಅಂದರೆ, ಇದನ್ನು ನಾನು ಲೈವ್ ಮಾಡೋ ವಿಚಾರಕ್ಕೆ ವೈಲ್ಡ್ ಕಾರ್ಡ್ ಮುಖಾಂತರ ಬಂದ್ರಲ್ಲ ಕುರಿಗಾಹಿ ಹುಡುಗ ನಮ್ಮ hanumanthanna, ಅವ್ರ ಬುದ್ಧಿವಂತಿಕೆಯನ್ನು ವರ್ಣಿಸ್ಲ, ಇಲ್ಲ ಅವ್ರು ಕೊಡುವ ಉತ್ತರಗಳನ್ನು ವರ್ಣಿಸ್ಲ, ಅವರ ಸರಳತೆಯ ವ್ಯಕ್ತಿತ್ವ ವರ್ಣಿಸ್ಲ, ಅವ್ರ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಜನಪದ ಗೀತೆನ ರೆಡಿ ಮಾಡಿ ಹಾಡ್ತಾರಲ್ಲ ಅದನ್ನು ವರ್ಣಿಸ್ಲ, ಇಲ್ಲ ಅವರ ನಗೆ ಚಟಾಕಿಯನ್ನು ವರ್ಣಿಸ್ಲ. ಬಿಗ್ ಬಾಸ್ ಅಂದರೆ ಬಡ್ದಾಟ, ಕಿತ್ತಾಟ, ನೂಕಾಟ, ಕಿರ್ಚಾಟ ಮೇಯ್ನ್. ಎಲ್ಲಕ್ಕಿಂತ ಕಿರ್ಚಾಡಿದ್ರೆ ಅವರೇ ಬಿಗ್ ಬಾಸಲ್ಲಿ ವಿನ್ ಆಗ್ತಾರಂತ ಒಂದು ಐತೆ. ಇದೆಲ್ಲ ಬಿಗ್ ಬಾಸ್ ಕಂಡ್ರು. ಬಿಗ್ ಬಾಸ್ ಅಂದರೆ ಜನಗಳಿಗೆ ಮನೋರಂಜನೆಯನ್ನು ಕೊಡಬೇಕು, ನಗಿಸ್ಬೇಕು ಹಾಗೂ ತಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಬೇಕು, ಅದು ಬಿಗ್ ಬಾಸ್ ಅಂತ ಪ್ರೂವ್ ಮಾಡಿದ್ದಾರೆ. ಈ ನನ್ನನ್ನು ಇದು ಲೈವ್ ಬರೋ ವಿಚಾರಕ್ಕೆ ಮೇಯ್ನ್ ನಮ್ಮ ಬಿಗ್ ಬಾಸ್ hanumanthanna ಅವರು ವ್ಯಕ್ತಿತ್ವ ತುಂಬ ಇಷ್ಟ ಆಯಿತು. ಉತ್ತರ ಕರ್ನಾಟಕದ ಬಿಗ್ ಬಾಸ್ hanumanthannaವ್ರಿಗೆ ಸಲೆ. Thank you.